ಎಲ್ರಿಗೂ ನಮಸ್ಕಾರ. ನಾನಿವತ್ತು ಪುಳಿಯೋಗರೆ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕೊನೆ ತನಕನೂ ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವಾಗ ಮಾಡ್ತಾ ಇರೋದು ಒಂದು ಆರು ತಿಂಗಳು ಆಗೋಷ್ಟು ಗೊಜ್ಜು. ಆರು ತಿಂಗಳಾಗೋಷ್ಟು ಗೊಜ್ಜು ಮಾಡಿ ಇಟ್ಕೊಂಡ್ಬಿಟ್ವಿ ಅಂದರೆ ಬೆಳಗ್ಗೆ ಟೈಮು ಸ್ಕೂಲ್ಗೆ ಲಂಚ್ ಕಟ್ಟೋಕ್ಕೆಲ್ಲ ಟೆನ್ಷನ್ ಆಗಲ್ಲ. ಆರಾಮಾಗಿ ರೈಸ್ ಮಾಡಿ ಗೊಜ್ಜು ಹಾಕಿ ಕಲಿಸ್ಬಿಟ್ರೆ ಬೇಗ ಬೇಗ ಕೆಲಸ ಮುಗಿಯುತ್ತೆ. ತುಂಬ ಟೇಸ್ಟಿಯಾಗಿಯೂ ಇರುತ್ತೆ, ಹೆಲ್ತಿಯಾಗಿಯೂ ಇರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ನಾನಿಲ್ಲಿ ಕಾಲು ಕೆ ಜಿ ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಅದನ್ನ ಒಂದು ನಾಲ್ಕೈದು ಸಲ ನೀರು ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡು ನೀರು ಹಾಕಿ ಒಂದೆರಡು ಅವರು ನೆನೆಯೋಕೆ ಇಟ್ಬಿಡೋಣ. ಇದು ನೆನೆದ ಮೇಲೆ ಚೆನ್ನಾಗಿ ಕಿವುಚಿ ರಸ ತೊಗೊಂಡಿದ್ದೀನಿ. ಆ ರಸಕ್ಕೆ ಒಂದು ಎರಡು ಸ್ಪೂನ್ ಆಗೋಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ನೂರು ಗ್ರಾಮ್ ಆಗೋಷ್ಟು ಅಚ್ಚ ಖಾರದ ಪುಡಿನ ಸೇರಿಸಿ ನೀಟಾಗಿ ಕಲಿಸ್ಕೊಳ್ಳೋಣ. ನೀಟಾಗಿ ಕಲಿಸ್ಬಿಟ್ಟು ಸ್ಟವ್ ಮೇಲಿಟ್ಟು ಇದು ಗಟ್ಟಿ ಆಗೋ ತನಕ ನಾವು ಕುದಿಸ್ಬೇಕು. ಸುಮಾರು ಒಂದು ಅರ್ಧ ಗಂಟೆ ಕುದಿಸ್ಬೇಕಾಗತ್ತೆ. ಸ್ಟವ್ ಮೇಲಿಟ್ಟು ಸ್ವಲ್ಪ ಕಲಿಸ್ಕೊಳ್ಳೋಣ. ಕಲಿಸ್ಬಿಟ್ಟು ಅದು ಮರಳುತ್ತಲ್ಲ, ಆವಾಗ ಸಿಮ್ಮಲ್ಲಿ ಇಟ್ಬಿಡಿ. ಸಿಮ್ಮಲ್ಲಿ ಇಟ್ಬಿಟ್ಟು ಗಟ್ಟಿ ಆಗೋ ತನಕ ಕುದಿಸ್ಕೊಳ್ಳೋಣ. ಅದು ಮರಳು ಬೇಕಾದ್ರೆ ಈ ಥರ ನೊರೆ ಕಟ್ಟುತ್ತೆ. ಈ ನೊರೆ ಎಲ್ಲ ಹೋದ್ಮೇಲೆ ಒಂದು ಪ್ಲೇಟ್ ಹಾಕಿ ಮುಚ್ಚಿ ಇಟ್ಬಿಡಿ, ಇಲ್ಲಾಂದರೆ ಎಲ್ಲ ಫುಲ್ ಮೇಲೆಲ್ಲ ಎಗ್ರು ಬಿಡುತ್ತೆ. ಗಟ್ಟಿ ಆಗಿದೆ. ಇವಾಗ ನಾವು ಇದಕ್ಕೆ ಬೆಲ್ಲ ಸೇರಿಸ್ಕೋಬೇಕು. ನಾನಿಲ್ಲಿ ಒಂದು ಅಚ್ಚು ಬೆಲ್ಲನ ಸ್ವಲ್ಪ ಜಜ್ಜಿ ಹಾಕೋತಾ ಇದ್ದೀನಿ. ಬೆಲ್ಲ ಹಾಕಿ ಒಂದು ಐದು ನಿಮಿಷ ಕಲಸ್ಬಿಟ್ಕೊಳ್ಳೋಣ. ಕಲಸ್ಬಿಟ್ಟು ಆಫ್ ಮಾಡಿ ಪೂರ್ತಿ ತಣ್ಣಗೆ ಆಗಕ್ಕೆ ಇಟ್ಬಿಡಬೇಕು. ಅದು ತಣ್ಣಗಾಗೋಷ್ಟರಲ್ಲಿ ಉಳಿದ ಪದಾರ್ಥಗಳನ್ನ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಬಿಡೋಣ. ನಾನಿಲ್ಲಿ ಇನ್ನೂರು ಗ್ರಾಮ್ ಆಗೋಷ್ಟು ಧನಿಯಾ ತೊಗೊಂಡಿದ್ದೀನಿ. ಧನಿಯಾನ ಕೆಂಪಗೆ ಹುರ್ಕೊಬೇಕು. ಧನಿಯಾ ಫ್ರೈ ಆಗಿದೆ. ಇವಾಗ ಇದನ್ನ ನಾವು ಒಂದು ತಟ್ಟೆಲಿ ಹಾಕ್ಕೊಳ್ಳೋಣ. ಒಂದು ತಟ್ಟೆಲಿ ಹಾಕಿ ಆರಕ್ಕೆ ಬಿಟ್ಬಿಡೋಣ. ಅದೇ ಬಾಣಲಿಯಲ್ಲಿ ಒಂದು ಸ್ಪೂನ್ ಆಗೋಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಇದನ್ನು ಕೆಂಪಗೆ ಹುರಿದು ಅದ್ರ ಜೊತೆ ಆರಕ್ಕೆ ಇಟ್ಬಿಡೋಣ. ನೂರು ಗ್ರಾಮಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಈ ಜೀರಿಗೆನೂ ಕೆಂಪಗೆ ಹುರಿಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಆದಷ್ಟು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಟ್ಟು ಕಹಿ ಬಂದ್ಬಿಡುತ್ತೆ.
ಒಂದು ಸ್ಪೂನ್ ಆಗೋಷ್ಟು ಕರಿಮೆಣಸು ತೊಗೊಂಡಿದ್ದೀನಿ. ಅದು ಫ್ರೈ ಮಾಡ್ಕೊಂಬಿಡೋಣ. ಅದು ಫ್ರೈ ಆದಮೇಲೆ ಸೌಂಡ್ ಬರುತ್ತೆ ಚಟ್ಪಟ್ ಅಂತ, ಆವಾಗ ಫ್ರೈ ಆಗಿದೆ ಅಂತ ಅರ್ಥ. ಒಂದು ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಕಲರ್ಗೋಸ್ಕರ ಅಷ್ಟೇ, ಅಷ್ಟೇನು ಖಾರ ಕೊಡೋದಿಲ್ಲ. ಇದನ್ನು ಕೆಂಪಾಗಿ ಫ್ರೈ ಮಾಡಿ ಧನಿಯಾ ಜೊತೆ ಆರಕ್ಕೆ ಇಟ್ಬಿಡೋಣ. ಬಿಳಿ ಎಳ್ಳು ಒಂದು ನೂರೈವತ್ತು ಗ್ರಾಮ್ ಆಗೋಷ್ಟು ತೊಗೊಂಡಿದ್ದೀನಿ. ಇದನ್ನು ಕೆಂಪಗೆ ಫ್ರೈ ಮಾಡ್ಕೊಳ್ಳಿ. ನಿಮ್ಮ ಇಷ್ಟ, ಬಿಳಿ ಎಳ್ಳು ಬೇಕಾದ್ರೂ ಯೂಸ್ ಮಾಡ್ಬೋದು, ಇಲ್ಲ ಕಪ್ಪು ಎಳ್ಳು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದನ್ನ ಈಗ ಕೆಂಪಗೆ ಫ್ರೈ ಮಾಡಿ ಸಪ್ರೇಟ್ ಇಟ್ಕೊಬೇಕು. ಧನಿಯಾ ಜೊತೆ ಹಾಕಿ ರುಬ್ಬಕ್ಕಾಗಲ್ಲ, ಲಾಸ್ಟಲ್ಲಿ ಹಾಕ್ಕೋಬೇಕು. ಅದರಿಂದ ಇದನ್ನ ಸಪ್ರೇಟ್ ಇಟ್ಕೊಳ್ಳಿ. ಫಸ್ಟ್ ಹುರಿದಿಟ್ಟಿದ್ವಲ್ಲ ಧನಿಯಾ ಮೆಣಸಿನ್ಕಾಯಿ, ಅದೆಲ್ಲ ಈಗ ತಣ್ಣಗಾಗಿದೆ. ಈಗ ಒಂದು ಮಿಕ್ಸರ್ ಜಾರ್ಗೆ ಹಾಕಿ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ಆ ಪೌಡರ್ಗೆ ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ಕೊಬ್ಬರಿ ಒಂದು ತೊಗೊಂಡಿದ್ದೀನಿ ಮೀಡಿಯಮ್ ಸೈಜ್ದು, ಅದನ್ನ ತುರಿದು ಇದ್ರಲ್ಲಿ ಹಾಕಿ ಜಸ್ಟ್ ಒಂದು ನಿಮಿಷ ಸುತ್ತಿ ತೊಗೊಂಡ್ರೆ ಸಾಕು. ಅದೇ ಜಾರಲ್ಲಿ ಎಳ್ಳನ್ನು ಹಾಕಿ ಪೌಡ್ರ್ ಮಾಡಿ ಇಟ್ಕೊತಾ ಇದ್ದೀನಿ. ಒಂದು ಬಾಣಲಿ ಬಿಸಿ ಮಾಡಿ ಮುಕ್ಕಾಲು ಲೀಟ್ರ್ ಆಗೋಷ್ಟು ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ನೂರು ಗ್ರಾಮ್ ಆಗೋಷ್ಟು ಕಡಲೆಬೇಳೆ, ನೂರು ಗ್ರಾಮ್ ಆಗೋಷ್ಟು ಉದ್ದಿನಬೇಳೆ, ನೂರು ಗ್ರಾಮ್ ಸಾಸಿವೆನ ಒಗ್ಗರಣೆಗೆ ಹಾಕೋಬೇಕು. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಎಲ್ಲ ಫ್ರೈ ಆದಮೇಲೆ ಒಂದು ಕಪ್ ಆಗೋಷ್ಟು ಕರಿಬೇವನ್ನ ನೀಟಾಗಿ ತೊಳೆದು ಈ ಎಣ್ಣೆಲಿ ಸೇರಿಸ್ಕೊತಾ ಇದ್ದೀನಿ. ನಾವಿಲ್ಲಿ ಕಡಲೆಕಾಯಿ ಬೀಜನ ಸೇರಿಸ್ತಾ ಇಲ್ಲ, ಯಾಕಂದರೆ ಗೊಜ್ಜು ಇಟ್ಕೋತೀವಿ ಅಲ್ವಾ, ಅದು ನೆಂದೋಗ್ಬಿಟ್ಟು ಮೆತ್ತಗಾಗ್ಬಿಡುತ್ತೆ. ಅದರಿಂದ ನಮ್ಗೆ ಯಾವಾಗ ಬೇಕೋ ಆವಾಗ ಕಡಲೆಕಾಯಿ ಬೀಜ ಸೇರಿಸ್ಕೊಬೋದು. ಅದರಿಂದ ನಾನು ಇವಾಗ ಸೇರಿಸ್ತಾ ಇಲ್ಲ, ಜಸ್ಟ್ ಫ್ಲೇವರ್ಗೋಸ್ಕರ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಐವತ್ತು ಗ್ರಾಮ್ ಅಷ್ಟು ಬಿಳಿ ಎಳ್ಳನ್ನ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ, ಅದರಿಂದ ಒಗ್ಗರಣೆಯಲ್ಲೂ ಸೇರಿಸ್ಕೊತೀವಿ, ಪೌಡರ್ಗೂ ಸೇರಿಸ್ಕೊತೀವಿ. ಈ ಥರ ನೀಟಾಗೆಲ್ಲ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿ ಬಾಣಲಿ ಕೆಳಗಿಳಿಸ್ಕೊಂಬಿಡೋಣ. ಎಣ್ಣೆ ಬಿಸಿ ಇರಬೇಕಾದ್ರೆ ಪೌಡ್ರು ಮಾಡಿಟ್ಟಿದ್ವಲ್ಲ, ಆ ಪೌಡರು, ಎಳ್ಳು ರುಬ್ಬಿದ್ದು ಮತ್ತು ಹುಣ್ಸೆಹಣ್ಣಿನ ಗೊಜ್ಜು ಎಲ್ಲ ಸೇರಿಸಿ ನೀಟಾಗಿ ಕಲಿಸ್ಕೊಂಬಿಡೋಣ. ಯಾವುದೇ ಕಾರಣಕ್ಕೂ ಸ್ಟವ್ ಮೇಲೆ ಇಟ್ಕೊಂಡು ಎಣ್ಣೆ ತುಂಬ ಬಿಸಿ ಇದ್ದಾಗ ಇದನ್ನೆಲ್ಲ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಫುಲ್ಲು ಸೀದೋಗ್ಬಿಡುತ್ತೆ. ಆದ್ದರಿಂದ ಸ್ಟೌವಿಂದ ಕೆಳಗಿಳಿಸಿ ಬಿಸಿ ಇರಬೇಕಾದ್ರೆ ಇದನ್ನೆಲ್ಲ ಸೇರಿಸ್ಕೊಂಬಿಡೋಣ. ನೀಟಾಗಿ ಹಿಂಗೆ ಕಲಿಸ್ಕೊಂಬಿಡೋಣ. ಎಲ್ಲ ಸೇರ್ಕೊಬೇಕು, ಆ ಥರ ಕ್ಲೀನಾಗಿ ಕಲಿಸ್ಕೊಳ್ಳಿ. ಕಲಿಸ್ಬಿಟ್ಟು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಇಟ್ಬಿಡಬೇಕು ನಾವು. ಎಣ್ಣೆ ಇಷ್ಟೊಂದು ಇರಂಗೆ ಕಾಣಿಸುತ್ತೆ, ಅದು ಆರ್ತಾ ಆರ್ತಾ ಗಟ್ಟಿ ಆಗಿಬಿಡುತ್ತೆ. ನೀವೇ ನೋಡಿ ಎಷ್ಟು ಗಟ್ಟಿ ಆಗಿಬಿಡುತ್ತೆ ಅಂತ.
ನೋಡಿ ಎಷ್ಟು ಗಟ್ಟಿ ಆಗಿಬಿಟ್ಟಿದೆ. ನೀಟಾಗಿರೋ ಒಂದು ಡಬ್ಬಲ್ಲಿ ತುಂಬಿಟ್ಕೊಂಡ್ಬಿಡೋಣ. ನಮ್ಗೆ ಯಾವಾಗ ಬೇಕೋ ಅವಾಗ ತೊಗೊಂಡು ಒಗ್ಗರಣೆ ಕೊಟ್ಕೊಳ್ಳೋದು. ಒಗ್ಗರಣೆ ಹೆಂಗೆ ಕೊಡೋದು ಅಂತ ತೋರಿಸ್ತೀನಿ. ಬಾಣಲಿನ ಬಿಸಿ ಮಾಡ್ಕೊಳ್ಳಿ. ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಅದಕ್ಕೆ ಒಂದು ಇಡೀ ಆಗೋಷ್ಟು ಕಡಲೆಕಾಯಿ ಬೀಜನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಕಡಲೆಕಾಯಿ ಬೀಜ ಕೆಂಪಗೆ ಫ್ರೈ ಆದಮೇಲೆ ಒಂದು ನಾಲ್ಕು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕಿ ನಾವು ಮಾಡಿಟ್ಟಿದ್ವಲ್ಲ ಗೊಜ್ಜು, ಆ ಗೊಜ್ಜನ್ನು ಇದರಲ್ಲಿ ಸೇರಿಸ್ಕೊಳ್ಳೋಣ. ಗೊಜ್ಜು ಸೇರಿಸ್ಕೊಂಡ್ಮೇಲೆ ತುಂಬ ಹೊತ್ತು ಸ್ಟೌವಲ್ಲಿ ಇಟ್ಕೊಬಾರ್ದು, ಒಂದು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಸಪೋಸ್ ಉಪ್ಪು ಕಮ್ಮಿ ಇತ್ತು ಅಂದರೆ ಈ ಸ್ಟೇಜಲ್ಲೂ ನಾವು ಉಪ್ಪನ್ನು ಸೇರಿಸ್ಕೊಬೋದು ಗೊಜ್ಜಿಗೆ. ಈ ಥರ ಒಂದು ನಿಮಿಷ ಫ್ರೈ ಮಾಡಿ ಆಫ್ ಮಾಡಿ ಕೆಳಗಿಳಿಸ್ಕೊಳ್ಳೋಣ. ರೈಸಿಗೆ ಗೊಜ್ಜನ್ನು ಕಲಸಿದ್ರೆ ಟೇಸ್ಟಿಯಾದ ಹೆಲ್ತಿಯಾದ ಪುಳಿಯೋಗರೆ ರೆಡಿ ಆಗುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ನೋಡಿ, ತುಂಬ ತುಂಬ ಈಸಿ, ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ಸಮಯ ಕೊಟ್ಟು ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್.